ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಯುದ್ಧಕಾಂಡದಲ್ಲಿ ಶ್ರೀರಾಮನು ಯುದ್ಧಕ್ಕೆ ಬಂದ ರಾವಣನ ಮೂಲ ಬಲವನ್ನು ಕೊಂದುದು ಎಂಬ ತೊಂಬತ್ತ ನಾಲ್ಕನೆಯ ಸರ್ಗಕ್ಕೆ ಸ್ವಾಗತ. ರಾಕ್ಷಸ ರಾಜನಾದ ಆ ರಾವಣನು ಸಭಾಮಂಟಪವನ್ನು ಪ್ರವೇಶಿಸಿ ಬಹಳ ದೈನ್ಯದಿಂದ ದುಃಖಿಸುತ್ತಾ ಕೋಪಗೊಂಡ ಹಾವಿನಂತೆ ಆಗಾಗ ನಿಟ್ಟುಸಿರನ್ನು ಬಿಡುತ್ತಾ ತನ್ನ ರಾಜಸಿಂಹಾಸನದ ಮೇಲೆ ಕುಳಿತನು. ಮಹಾಬಲಾಢ್ಯನಾದ ಆ ರಾವಣನು ಪುತ್ರ ಶೋಕ ಪರವಶನಾಗಿದ್ದುದರಿಂದ ಹಿಂದು ಮುಂದೆ ತೋರದೆ ಮುಂದಿನ ಯುದ್ಧಕ್ಕೆ ತನ್ನ ಮೂಲ ಬಲವನ್ನೇ ಪ್ರೋತ್ಸಾಹಿಸಿ ಕಳುಹಿಸಬೇಕೆಂದೆನಿಸಿ ಅದರಲ್ಲಿ ಪ್ರಮುಖರಾದ ಸೇನಾಪತಿಗಳೆಲ್ಲರನ್ನೂ ನೋಡಿ ಅವರಿಗೆ ಕೈಮುಗಿದು ಸಾಮವಾಕ್ಯದಿಂದ ಹೇಳುವನು. ಎಲೇ ಬಲಾಧ್ಯಕ್ಷರೇ, ಇನ್ನು ನೀವೆಲ್ಲರೂ ನಿಮ್ಮ ರಥ ಗಜ ತುರಗ ಪದಾತಿಗಳೆಂಬ ಚತುರಂಗ ಸೈನ್ಯದೊಡನೆ ಯುದ್ಧಕ್ಕೆ ಹೊರಡಬೇಕು. ಮುಖ್ಯವಾಗಿ ನೀವೆಲ್ಲರೂ ಸೇರಿ ಈ ಯುದ್ಧದಲ್ಲಿ ಆ ರಾಮನೊಬ್ಬನನ್ನು ನಿಮ್ಮ ನಡುವೆ ಸಿಕ್ಕಿಸಿಕೊಂಡು ಮೇಘವು ಮಳೆಯನ್ನು ಕರೆಯುವಂತೆ ಅವನ ಮೇಲೆ ಎಡಬಿಡದೆ ಬಾಣವರ್ಷವನ್ನು ಕರೆದು ಅವನನ್ನು ಕೊಲ್ಲಬೇಕು. ಹಾಗೆ ನಿಮ್ಮಿಂದ ಅವನನ್ನು ಕೊಲ್ಲುವುದು ಸಾಧ್ಯವಾಗದ ಪಕ್ಷದಲ್ಲಿ ಈ ಯುದ್ಧದಲ್ಲಿ ನೀವು ನಿಮ್ಮ ತೀಕ್ಷ್ಣ ಬಾಣಗಳಿಂದ ಅವನ ಸರ್ವಾವಯವಗಳನ್ನು ಭೇದಿಸಿ ಚೆನ್ನಾಗಿ ಗಾಯಪಡಿಸಿ ಬಂದರೂ ಸಾಕು. ಬಲಹೀನನಾದ ರಾಮನನ್ನು ನಾಳೆ ನಾನು ಸಮಸ್ತ ಜನವು ನೋಡುತ್ತಿರುವ ಹಾಗೆಯೇ ಯುದ್ಧದಲ್ಲಿ ಕೊಂದು ಬರುವೆನು ಎಂದನು. ಬಲಾಧ್ಯಕ್ಷರೆಲ್ಲರೂ ರಾವಣನ ಮಾತನ್ನು ಅಂಗೀಕರಿಸಿ ವೇಗವುಳ್ಳ ರಥಗಳನ್ನೇರಿ ನಾನಾ ವಿಧ ಸೈನ್ಯಗಳಿಂದ ಪರಿವೃತರಾಗಿ ಹೊರಟರು. ರಾಕ್ಷಸರೆಲ್ಲರೂ ಸೇರಿ ಬಂದು ವಾನರ ಸೈನ್ಯವನ್ನು ಎದುರಿಸಿ ಅವರ ಮೇಲೆ ಪರಿಘಗಳನ್ನು, ಪಟ್ಟಕಗಳನ್ನು, ಶರೀರ ಭೇದಕಗಳಾದ ಬಾಣಗಳನ್ನು, ಕತ್ತಿಗಳನ್ನು, ಗಂಡು ಗೊಡಲಿಗಳನ್ನು ಪ್ರಯೋಗಿಸುತ್ತಾ ಬಂದರು. ಹಾಗೆಯೇ ವಾನರರು ರಾಕ್ಷಸರ ಮೇಲೆ ಗಿಡಗಳನ್ನು, ಬೆಟ್ಟಗಳನ್ನು ಬೀಸಿ ಬಡಿಯುತ್ತಿದ್ದರು. ಹೀಗೆ ವಾನರ ರಾಕ್ಷಸರಿಬ್ಬರಿಗೂ ಸೂರ್ಯೋದಯದಿಂದ ಹಿಡಿದು ಅತಿ ಭಯಂಕರವಾದ ದೊಡ್ಡ ತುಮುಲ ಯುದ್ಧವು ನಡೆಯಿತು. ಆ ಯುದ್ಧದಲ್ಲಿ ವಾನರ ರಾಕ್ಷಸರಿಬ್ಬರು ತಮ್ಮ ತಮ್ಮ ಕೈಗೆ ಸಿಕ್ಕಿದ ಅನೇಕ ವಿಚಿತ್ರಗಳಾದ ಗದೆಗಳನ್ನು, ಪ್ರಾಸಗಳನ್ನು, ಕತ್ತಿಗಳನ್ನು, ಗಂಡು ಗೊಡಲಿಗಳನ್ನು, ಕಲ್ಲು ಮರಗಳನ್ನು ಬೀಸಿ ಒಬ್ಬರನ್ನೊಬ್ಬರು ಕೊಲ್ಲುತ್ತಾ ಬಂದರು. ಹೀಗೆ ಅವರಿಬ್ಬರಿಗೂ ಮಹಾಯುದ್ಧವು ನಡೆಯುತ್ತಿದ್ದಾಗ ಆ ರಣಭೂಮಿಯಿಂದ ದೊಡ್ಡ ಧೂಳಿಯು ಮೇಲಕ್ಕೆದ್ದು ಅವರ ರಕ್ತ ಪ್ರವಾಹದಿಂದಲೇ ಅಡಗುತ್ತಿತ್ತು. ಅಲ್ಲಲ್ಲಿ ರಕ್ತ ನದಿಗಳು ಹರಿಯಲಾರಂಭಿಸಿ ಅವುಗಳ ಉಭಯ ಪಾರ್ಶ್ವಗಳಲ್ಲಿಯೂ ಮುರಿದು ಬಿದ್ದ ರಥ ಗಜಗಳು ತೀರಗಳಂತೆಯೂ, ಕುದುರೆಗಳು ಮೀನುಗಳಂತೆಯೂ, ಜಂತು ಕಳೇಬರಗಳು ತೆಪ್ಪಗಳಂತೆಯೂ ಕಾಣುತ್ತಿದ್ದವು. ವಾನರರು ಈ ರಕ್ತ ಪ್ರವಾಹಗಳಲ್ಲಿ ಮುಳುಗಿ ತೇಲುತ್ತಾ ಹಾರಿ ಹಾರಿ ಬಂದು ರಾಕ್ಷಸರ ಮೇಲೆ ಬಿದ್ದು ಅವರ ಧ್ವಜಗಳನ್ನು, ಕವಚಗಳನ್ನು, ರಥಗಳನ್ನು, ಕುದುರೆಗಳನ್ನು, ಅವರ ವಿವಿಧಾಯುಧಗಳನ್ನು ಮುರಿಯುತ್ತಾ ಬಂದರು. ಬೇರೆ ಕೆಲವು ವಾನರರು ರಾಕ್ಷಸರ ತಲೆಗೂದಲುಗಳನ್ನು, ಕಿವಿ ಮೂಗುಗಳನ್ನು, ಹಣೆಗಳನ್ನು ತಮ್ಮ ತೀಕ್ಷ್ಣ ನಖಗಳಿಂದಲೂ ಹಲ್ಲುಗಳಿಂದಲೂ ಕಿತ್ತು ಕೊಲ್ಲುತ್ತಿದ್ದರು. ಫಲ ಸಮೃದ್ಧಗಳಾದ ಮರಗಳಿಗೆ ಹಕ್ಕಿಗಳು ಬಂದು ಮುತ್ತುವಂತೆ ಒಬ್ಬೊಬ್ಬ ರಾಕ್ಷಸನಿಗೆ ನೂರಾರು ಮಂದಿ ವಾನರರು ಸುತ್ತಮುತ್ತ ಹಿಡಿದು ಬಡಿಯುತ್ತಿದ್ದರು. ಹೀಗೆಯೇ ಪರ್ವತಾಕಾರವುಳ್ಳ ಕೆಲವು ರಾಕ್ಷಸರು ಕೂಡ ಅಲ್ಲಲ್ಲಿ ಭಯಂಕರಾಕಾರವುಳ್ಳ ವಾನರರನ್ನು ಹಿಡಿದು ದೊಡ್ಡ ದೊಡ್ಡ ಗದೆಗಳಿಂದಲೂ ಈಟಿಗಳಿಂದಲೂ ಕತ್ತಿಗಳಿಂದಲೂ ಗಂಡು ಗೊಡಲಿಗಳಿಂದಲೂ ಬಡಿದು ಕೊಲ್ಲುತ್ತಾ ಬಂದರು. ಹೀಗೆ ರಾಕ್ಷಸರು ವಾನರರನ್ನು ನಾನಾ ದಿಕ್ಕುಗಳಿಂದಲೂ ಹೊಡೆದು ಬಡಿದು ಕೊಲ್ಲುತ್ತಾ ಬರಲು ಅವರ ಬಾಧೆಯನ್ನು ತಾಳೆ ತಡೆಯಲಾರದೆ ವಾನರ ಸೇನೆಯು ಸರ್ವಲೋಕ ಶರಣ್ಯನಾದ ರಾಮನ ಬಳಿಗೆ ಬಂದು ಅವನಲ್ಲಿ ಮೊರೆ ಹೊಕ್ಕಿತು. ಇದನ್ನು ನೋಡಿ ಮಹಾ ತೇಜಸ್ವಿಯಾದ ಶ್ರೀರಾಮನು ತನ್ನ ದೊಡ್ಡ ಧನುಸ್ಸನ್ನು ಕೈಗೆತ್ತಿಕೊಂಡು ರಾಕ್ಷಸ ಸೈನ್ಯವನ್ನು ಪ್ರವೇಶಿಸಿ ಬಾಣವರ್ಷವನ್ನು ಕರೆದನು. ಹೀಗೆ ರಾಮನು ರಾಕ್ಷಸ ಸೈನ್ಯವನ್ನು ಪ್ರವೇಶಿಸಿ ತನ್ನ ಬಾಣಾಗ್ನಿಯಿಂದ ಅದನ್ನು ದಹಿಸುತ್ತಾ ಬಂದಾಗ ಬೇಸಗೆಯಲ್ಲಿ ಆಕಾಶಗತನಾದ ಸೂರ್ಯನನ್ನು ಮೇಘಗಳು ಹೇಗೋ ಹಾಗೆ ರಾಕ್ಷಸರು ಆತನ ವೀರ್ಯವನ್ನು ತಡೆಯಲಾರದೆ ಹೋದರು. ಆ ಯುದ್ಧದಲ್ಲಿ ರಾಮನು ಹಸ್ತಲಾಘವದಿಂದ ಬೇರೊಬ್ಬರಿಗೂ ಸಾಧ್ಯವಲ್ಲದ ಭಯಂಕರ ಕಾರ್ಯಗಳನ್ನು ನಡೆಸುತ್ತಿರಲು ಅವನು ಆಯಾ ಕಾರ್ಯಗಳನ್ನು ನಡೆಸಿದ ಮೇಲೆ ಅವು ರಾಕ್ಷಸರಿಗೆ ತಿಳಿಯುತ್ತಿತ್ತೇ ಹೊರತು ಅದಕ್ಕೆ ಮೊದಲು ಯಾರಿಗೂ ತಿಳಿಯುತ್ತಿರಲಿಲ್ಲ. ಆಗ ರಾಮನು ರಾಕ್ಷಸ ಸೇನೆಯಲ್ಲಿ ಪ್ರವೇಶಿಸಿ ಆ ಸೈನ್ಯವನ್ನು ಕದಲಿಸಿ ಮಹಾರಥರನ್ನು ಕೊಲ್ಲುತ್ತಾ ತನ್ನ ಸಂಚಾರ ಲಾಘವದಿಂದ ತಿರುಗುವಾಗ ಕಾಡಿನಲ್ಲಿ ವೃಕ್ಷ ಚಲನದಿಂದಲೇ ಅಲ್ಲಿನ ವಾಯು ಸಂಚಾರವು ತಿಳಿಯುವಂತೆ ಆಯಾ ಕಾರ್ಯಗಳು ಮಾತ್ರವೇ ತಿಳಿಯುತ್ತಿತ್ತೇ ಹೊರತು ಅಲ್ಲಿ ರಾಮನಿರುವನೆಂದೂ ಯಾರಿಗೂ ತಿಳಿಯುತ್ತಿರಲಿಲ್ಲ. ಆಗ ರಾಕ್ಷಸರು ತಮ್ಮ ಸೇನೆಯಲ್ಲಿ ರಾಮಬಾಣದಿಂದ ಅಲ್ಲಲ್ಲಿ ಮೈಮುರಿದವರನ್ನು, ಸೀಳಿ ಬಿದ್ದವರನ್ನು, ಸುಟ್ಟು ಹೋದವರನ್ನು, ಗಾಯ ಹೊಂದಿದವರನ್ನು, ಶಸ್ತ್ರ ಪೀಡಿತರಾದವರನ್ನು ನೋಡುತ್ತಿದ್ದರೆ ಹೊರತು ಶೀಘ್ರಕಾರಿಯಾದ ರಾಮನನ್ನು ಮಾತ್ರ ಯಾರೂ ಕಾಣಲಿಲ್ಲ. ಪ್ರಜೆಗಳು ಪಂಚಭೂತಾತ್ಮಕವಾದ ತಮ್ಮ ದೇಹದಲ್ಲಿ ಸೇರಿರುವ ಜೀವಾತ್ಮನನ್ನು ಪ್ರತ್ಯಕ್ಷವಾಗಿ ಕಾಣಲಾರದೆ ಇಂದ್ರಿಯಾರ್ಥಾನುಭವದಿಂದ ಆ ಜೀವನಿರುವನೆಂಬುದನ್ನು ಅನುಮಾನಿಸಿ ತಿಳಿಯುವಂತೆ ರಾಕ್ಷಸರು ತಮ್ಮ ದೇಹದಲ್ಲಿ ರಾಮಬಾಣಗಳು ನಾಟುವುದನ್ನು ನೋಡಿ ರಾಮನಿರುವನೆಂದು ಅನುಮಾನದಿಂದ ತಿಳಿಯುತ್ತಿದ್ದರೆ ಹೊರತು ರಾಮನನ್ನು ಯಾರೊಬ್ಬರೂ ಕಣ್ಣಾರೆ ನೋಡಲಿಲ್ಲ. ಮತ್ತು ರಾಮನು ತನ್ನ ಸಂಚಾರ ಲಾಘವದಿಂದ ನಿಂತ ಕಡೆಯಲ್ಲಿ ನಿಲ್ಲದೆ ರಾಕ್ಷಸ ಸೇನೆಯನ್ನು ಸುತ್ತಿ ಸುತ್ತಿ ಕೊಲ್ಲುತ್ತಾ ಬರುವಾಗ ಅವನು ಮಿಂಚಿನಂತೆ ಎಲ್ಲೆಲ್ಲಿ ಕಾಣುತ್ತನೋ ಅಲ್ಲಿದ್ದ ರಾಕ್ಷಸರು ಸಮೀಪದಲ್ಲಿದ್ದ ರಾಕ್ಷಸನನ್ನೇ ರಾಮಚಂದ್ರನೆಂದು ಭ್ರಮಿಸಿ, ಇದೋ ಇಲ್ಲಿ ರಾಮನು ಗಜಸೈನ್ಯವನ್ನು ಕೊಲ್ಲುತ್ತಿರುವನು, ಇದೋ ಮಹಾರಥರನ್ನು ಧ್ವಂಸ ಮಾಡುತ್ತಿರುವನು. ಇದು ಇಲ್ಲಿ ತನ್ನ ತೀಕ್ಷ್ಣ ಬಾಣಗಳಿಂದ ಅಶ್ವಸೈನ್ಯಗಳೊಡನೆ ಕಾಲಾಳುಗಳನ್ನು ಕೊಲ್ಲುತ್ತಿರುವನು ಎಂದು ಕೂಗಾಡುತ್ತಾ ತಮ್ಮ ಕಡೆಯ ರಾಕ್ಷಸರನ್ನೇ ತಾವು ಕೋಪದಿಂದ ಬಡಿದು ಕೊಲ್ಲುತ್ತಿದ್ದರು. ಹೀಗೆ ರಾಕ್ಷಸರು ಶ್ರೀರಾಮನಿಂದ ಪ್ರಯೋಗಿಸಲ್ಪಟ್ಟ ಸರ್ವೋತ್ತಮವಾದ ಗಾಂಧರ್ವಾಸ್ತ್ರದಿಂದ ಮೋಹಿತರಾಗಿ ನಾನಾ ದಿಕ್ಕುಗಳಿಂದಲೂ ತಮ್ಮ ಸೈನ್ಯವನ್ನು ದಹಿಸುತ್ತಿದ್ದ ಆ ರಾಮನನ್ನು ಕಾಣಲಾರದೆ ಹೋದರು. ಆಗಿನ ಯುದ್ಧದಲ್ಲಿ ರಾಕ್ಷಸರಿಗುಂಟಾದ ಭಯಾತಿಶಯವನ್ನು ಕೇಳಬೇಕೆ? ಒಮ್ಮೊಮ್ಮೆ ಆ ರಣರಂಗದಲ್ಲಿ ಸಾವಿರಾರು ಮಂದಿ ರಾಮರು ನಿಂತಿರುವಂತೆ ಅವರ ಕಣ್ಣಿಗೆ ಕಾಣುವುದು. ಮತ್ತೊಮ್ಮೆ ನೋಡುವಾಗ ರಾಮನೊಬ್ಬನೇ ನಿಂತಿರುವಂತೆ ತೋರುವುದು. ಮತ್ತು ಮಹಾತ್ಮನಾದ ರಾಮನು ರಣರಂಗದಲ್ಲಿ ತನ್ನ ಮಹಾಧನುಸ್ಸನ್ನು ಹಿಡಿದು ಮಂಡಲಾಕಾರವಾದ ಗತಿ ವಿಶೇಷದಿಂದ ಸುತ್ತಿ ಸುತ್ತಿ ತಿರುಗುವಾಗ ಅವನ ಬಿಲ್ಲಿನ ಚಿನ್ನದ ಕೊಕ್ಕು ಕೊಳ್ಳಿಯನ್ನು ಸುತ್ತಿಸಿದಂತೆ ಒಂದೇ ರೇಖೆಯಾಗಿ ಸುತ್ತಿಸುವುದೊಂದು ಮಾತ್ರವೇ ರಾಕ್ಷಸರ ಕಣ್ಣಿಗೆ ಗೋಚರಿಸುತ್ತಿತ್ತೇ ಹೊರತು ರಾಮನನ್ನು ಯಾರೂ ಕಾಣಲಿಲ್ಲ. ಮಂಡಲಾಕಾರವಾದ ಬಿಲ್ಲನ್ನು ಹಿಡಿದು ರಾಕ್ಷಸ ಸೇನೆಯನ್ನು ಧ್ವಂಸ ಮಾಡುತ್ತಿದ್ದ ಆ ರಾಮನು ತನ್ನ ದೇಹವೆಂಬ ನಾಭಿ ಅಂದರೆ ಮಧ್ಯದ ಗುಂಬದಿಂದಲೂ, ದೇಹಬಲವೆಂಬ ಜ್ವಾಲೆಯಿಂದಲೂ, ಬಾಣಗಳೆಂಬ ಅರ ಅಂದರೆ ಅಡ್ಡಿ ಕಡ್ಡಿಗಳಿಂದಲೂ, ಧನುರ್ದಂಡವೆಂಬ ನೇಮಿ ಅಥವಾ ಪಟ್ಟೆಯಿಂದಲೂ, ಜಾತಲ ಘೋಷವೆಂಬ ಮಹಾಧ್ವನಿಯಿಂದಲೂ, ಕ್ರಮವೆಂಬ ಅಚ್ಚಿನಿಂದಲೂ, ದೇಹಕಾಂತಿ ಎಂಬ ಪ್ರಭೆಯಿಂದಲೂ, ದಿವ್ಯಾಸ್ತ್ರಗಳ ಮಹಿಮೆ ಎಂಬ ಧಾರೆಗಳಿಂದಲೂ ಕೂಡಿ ಸುದರ್ಶನ ಚಕ್ರದಂತೆ ತಿರುಗುತ್ತಿರಲು ಪ್ರಜೆಗಳಿಗೆ ಜ್ಯೋತಿಷ್ಯವು ಹೇಗೋ ಹಾಗೆ ರಾಕ್ಷಸರ ಕಣ್ಣಿಗೆ ಮಹಾಭಯಂಕರನಾಗಿ ತೋರುತ್ತಿದ್ದನು. ಹೀಗೆ ಮಹಾಧನುರ್ಧಾರಿಯಾಗಿ ಯುದ್ಧಕ್ಕೆ ನಿಂತ ರಾಮನು ಹಗಲಿನ ಎಂಟನೆಯ ಭಾಗದೊಳಗೆ ಅಂದರೆ ಮೂರು ಮುಕ್ಕಾಲು ಗಳಿಗೆಯ ಕಾಲದೊಳಗಾಗಿ ಏಳು ಕೋಟಿ ಎಪ್ಪತ್ತೊಂಬತ್ತು ಲಕ್ಷದಷ್ಟು ವಾಯುವೇಗವುಳ್ಳ ರಥಗಳನ್ನು, ಹದಿಮೂರು ಕೋಟಿ ಹನ್ನೆರಡು ಲಕ್ಷದ ಇಪ್ಪತ್ತು ಸಾವಿರದಷ್ಟು ಮಹಾಬಲವುಳ್ಳ ಆನೆಗಳನ್ನು, ಹತ್ತು ಕೋಟಿಯು ಇಪ್ಪತ್ತು ಲಕ್ಷದ ಅರವತ್ತು ಸಾವಿರದಷ್ಟು ರಾವುತರಿಂದ ಕೂಡಿದ ಕುದುರೆಗಳನ್ನು, ನೂರ ನಲವತ್ತೈದು ಕೋಟಿಯು ಎಂಬತ್ತು ಲಕ್ಷದಷ್ಟು ಕಾಮರೂಪಿಗಳಾದ ರಾಕ್ಷಸ ಪದಾತಿಗಳನ್ನು ತಾನೊಬ್ಬನೇ ಎದುರಿಸಿ ಜ್ವಾಲೆಗಳಿಗೆ ಸಮಾನಗಳಾದ ತನ್ನ ಬಾಣಗಳಿಂದ ವಧಿಸಿಬಿಟ್ಟನು. ಇಷ್ಟರಲ್ಲಿ ಆ ಯುದ್ಧದಲ್ಲಿ ಸತ್ತುಳಿದ ಕೆಲವು ರಾಕ್ಷಸ ರಥಿಕರು ತಮ್ಮ ರಥಾಶ್ವಗಳು ಸತ್ತು ರಥವು ಪುಡಿಪುಡಿಯಾಗಿ ಧ್ವಜವು ಮುರಿದುದರಿಂದ ಉತ್ಸಾಹ ಭಂಗವನ್ನು ಹೊಂದಿ ಲಂಕೆಗೆ ಹಿಂತಿರುಗಿ ಬಿಟ್ಟರು. ಆಗ ಆ ಯುದ್ಧದಲ್ಲಿ ಸತ್ತು ಬಿದ್ದ ಆನೆ, ಕುದುರೆ, ಕಾಲಾಳುಗಳಿಂದ ಆ ರಣರಂಗವೆಲ್ಲವೂ ಕೋಪಗೊಂಡ ಕಾಲರುದ್ರನ ಕ್ರೀಡಾ ಸ್ಥಾನದಂತೆ ಅಂದರೆ ಸ್ಮಶಾನದಂತೆ ಕಾಣಿಸಿತು.
ಈ ಯುದ್ಧವನ್ನು ನೋಡುವುದಕ್ಕಾಗಿ ಆಕಾಶದಲ್ಲಿ ನೆರೆದಿದ್ದ ದೇವ ಗಂಧರ್ವ ಸಿದ್ಧ ಮಹರ್ಷಿಗಳೆಲ್ಲರೂ ರಾಮನ ದುಷ್ಕರ ಕಾರ್ಯವನ್ನು ನೋಡಿ ಭಲೆ ಭಲೆ ಎಂದು ಕೊಂಡಾಡಿದರು. ಆಗ ಧರ್ಮಾತ್ಮನಾದ ರಾಮನು ಸಮೀಪದಲ್ಲಿದ್ದ ಸುಗ್ರೀವನನ್ನು, ವಿಭೀಷಣನನ್ನು, ಹನುಮಂತನನ್ನು, ಜಾಂಬವಂತನನ್ನು, ವಾನರೋತ್ತಮನಾದ ಮೈಂದನನ್ನು, ದ್ವಿವಿಧನನ್ನು ನೋಡಿ, ಎಲೈ ಮಿತ್ರರೇ, ಅಷ್ಟೊಂದು ಮೂಲ ಬಲವನ್ನು ಕ್ಷಣ ಮಾತ್ರದಲ್ಲಿ ನಿರ್ಮೂಲ ಮಾಡಿದುದು ಮಾಯೆಯಿಂದಾಗಲಿ ಮಂತ್ರದಿಂದಾಗಲಿ ಆದುದಲ್ಲ. ಈ ವಿಧವಾದ ಅಸ್ತ್ರ ಪ್ರಯೋಗದ ಶಕ್ತಿಯು ನನಗೊಬ್ಬನಿಗೆ ಮತ್ತು ಸಂಹಾರ ಕಾಲದಲ್ಲಿ ರುದ್ರನೊಬ್ಬನಿಗೆ, ನಮ್ಮಿಬ್ಬರಿಗೆ ಮಾತ್ರವೇ ಹೊರತು ಬೇರೊಬ್ಬರಿಗೆ ಬಾರದು ಎಂದನು. ಹೀಗೆ ಶಸ್ತ್ರಾಸ್ತ್ರಗಳಲ್ಲಿ ಪೂರ್ಣ ಪರಾಕ್ರಮವುಳ್ಳವನಾಗಿಯೂ ಮಹಾತ್ಮನಾಗಿಯೂ ಮಹೇಂದ್ರ ಸಮಾನನಾಗಿಯೂ ಇದ್ದ ರಾಮನು ಆ ರಾಕ್ಷಸ ಸೇನೆಯನ್ನು ಕೊಂದ ಮೇಲೆ ದೇವತೆಗಳೆಲ್ಲರೂ ಪರಮಸಂತುಷ್ಟರಾಗಿ ಬಹಳವಾಗಿ ಕೊಂಡಾಡುತ್ತಿದ್ದರು. ಇಲ್ಲಿಗೆ ತೊಂಬತ್ತ ನಾಲ್ಕನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿ ಮೇ. ನಮಸ್ಕಾರ.